ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ನೆಲ್ಯಾಡಿ ಗ್ರಾಮದ ಶಾಸ್ತಾರ ಫ್ರೆಂಡ್ಸ್ ಕುತ್ರಾಡಿ ಹಾರ್ಪಳ ಇದರ ವಾರ್ಷಿಕ ಪದಗ್ರಹಣ ಕಾರ್ಯಕ್ರಮ ನೆರವೇರಿತು. ಈ ವಾರ್ಷಿಕ ಪದಗ್ರಹಣ ಕಾರ್ಯಕ್ರಮದ ಸಭಾ ಅಧ್ಯಕ್ಷತೆಯನ್ನು ಶ್ರೀಯುತ ಅನಿಲ್ ರೈ ಹಾರ್ಪಳ, ಅಧ್ಯಕ್ಷರು ಶಾಸ್ತಾರ ಫ್ರೆಂಡ್ಸ್ ಕುತ್ರಾಡಿ ಹಾರ್ಪಳ ಇವರು ವಹಿಸಿದರು. ವಾರ್ಷಿಕ ಪದಗ್ರಹಣದ ಉದ್ಘಾಟನೆ ಕಾರ್ಯಕ್ರಮವನ್ನು ಶ್ರೀಯುತ ವಿಮಲ್ ಕುಮಾರ್ ನೆಲ್ಯಾಡಿ, ಅಧ್ಯಕ್ಷರು ರಾಜ್ಯ ಸರ್ಕಾರಿ ನೌಕರರ ಸಂಘ ಕಡಬ ತಾಲೂಕು ನೆರವೇರಿಸಿದರು.
ಭಾರತ ಮಾತೆಯ ಪಾದಗಳಿಗೆ ಪಾ ಹೂವನ್ನು ಹಾಕಿ ನಾವು ಬಂದಿದ್ದೇವೆ. ನಾವು ಅಮ್ಮನನ್ನ ಬಿಟ್ಟು ಕೊಡುವವರಲ್ಲ, ಅದು ಎಂಥದೇ ಆಗಲಿ ಅಮ್ಮನ ಹೊರತಾದಂಥ ಪ್ರಪಂಚ ನಮಗಿಲ್ಲ. ಹಾಗಿರುವಾಗ ಭಾರತೀಯರು ನಾವು ಧನ್ಯರು. ನಾವು ಸಪ್ತಪದಿ ಅಂತ ಹೇಳ್ತೇವೆ ನಮ್ಮ ಇದರಲ್ಲಿ. ಸಪ್ತಪದಿ ಅಂತಂದ್ರೆ ಏಳು ಹೆಜ್ಜೆಗಳಿಟ್ರೆ ಜನ್ಮ ಪೂರ್ತಿ ಅವರು ಜೊತೆಯಾಗಿರ್ತಾರೆ ಅಂತ. ಆ ಏಳು ಹೆಜ್ಜೆಗಳನ್ನು ಬಹಳ ಒಬ್ಬರಿಗೊಬ್ಬರು ಒಬ್ರಿಗೊಬ್ಬರು ಇಡಬೇಕು. ಅದರ ಜೊತೆ ಜೊತೆಗೆ ನಮ್ಮ ಮಂತ್ರಗಳು, ದೇವರ ಆಶೀರ್ವಾದವನ್ನು ಬೇಡ್ತಾ ಆ ಏಳು ಹೆಜ್ಜೆಗಳನ್ನು ಇಟ್ಟರೆ ಅಲ್ಲಿಗೆ ಒಂದು ಬಂಧ ಗಟ್ಟಿಯಾಯಿತು. ಜೀವನ ಪೂರ್ತಿ ಅವರು ತೋಳಿಗೆ ಎಲ್ಲ ಕಷ್ಟ ಸುಖಗಳಲ್ಲಿ ಜೊತೆಯಾಗಿರ್ತಾರೆ ಅನ್ನುವಂಥ ನಂಬಿಕೆ ಉಳ್ಳವರು ನಾವು. ನೀವು ಆರು ಹೆಜ್ಜೆಗಳನ್ನು ಬಹಳ ಜಾಗರೂಕತೆಯಿಂದ ಇಟ್ಟಿದ್ದೀರಿ. ಏಳನೇ ಹೆಜ್ಜೆಯ ಹಂತದಲ್ಲಿ ನಾವಿದ್ದೇವೆ. ಏಳನೇ ಹೆಜ್ಜೆ ಕೂಡ ಇವತ್ತು ಆಗ್ತಾ ಇದೆ. ಖಂಡಿತವಾಗಿಯೂ ಇದಕ್ಕೆ ಇನ್ನು ಯಾವುದೇ ರೀತಿಯಾದಂಥ ವಿಘ್ನಗಳಿಲ್ಲ. ನೂರಕ್ಕೆ ನೂರು ಹೇಳಿದ್ದದ್ದು ನೂರಾಗತ್ತೆ ಅನ್ನುವಂತಹದ್ದು ನೂರಕ್ಕೆ ನೂರು ಸತ್ಯವಾದ ಮಾತುಗಳು. ಬಹಳ ಅಭಿಮಾನ ಇದೆ. ನಮ್ಮದೊಂದು ಯುವ ಜನತೆ ಇಷ್ಟರ ಮಟ್ಟಿಗೆ ಒಂದು ಸತ್ಕಾರ್ಯದಲ್ಲಿ ತೊಡಗಿಕೊಂಡಿದೆ. ಆ ಊರಿನವನು ನಾನು ಅನ್ನುವಾಗ ನನಗೆ ಅಭಿಮಾನ ಇದೆ. ಖಂಡಿತವಾಗಿ ಅದರ ಹಿಂದಿರುವಂಥ ಎಲ್ಲ ಮನಸ್ಸುಗಳಿಗೆ ಬಹಳ ಅಭಿಮಾನದಿಂದ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕಳೆದ ಸಲದ ಅಧ್ಯಕ್ಷರಾಗಿ ಶ್ರೀಯುತ ಅನಿಲ್ ಸರ್ ಅವರ ನೇತೃತ್ವದಲ್ಲಿ ನಡೆದಂತಹ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಬಹಳ ಖುಷಿಯಿಂದ ಗೌರವಿಸ್ತೇನೆ. ಪ್ರಾಮಾಣಿಕವಾಗಿ ಕಡಬಕ್ಕೆ ಹತ್ತು ಬಾರಿ ಹತ್ತು ಹಲವಾರು ಬಾರಿ ಹೋದಾಗಲೂ ಕೂಡ ಇಲ್ಲಿಯೇ ನಿಮ್ಮ ಶೆಡ್ಡನ್ನು ನೋಡಿದಾಗ ನನಗೊಂದು ಖುಷಿ ಅನಿಸಿದ್ದು ಸತ್ಯ. ಇದೊಂದು ಕೆಲಸ ಬಹಳ ಒಳ್ಳೆಯದಾಗಿ ಆಗಿದೆ. ಒಂದು ನೆರಳು ನೀಡುವ ಕೆಲಸವನ್ನು ಯಾರು ಮಾಡಿರ್ತಾರೋ ಅವರು ಖಂಡಿತವಾಗಿಯೂ ತಂಪಾಗಿರ್ತಾರೆ. ಅಂಥದ್ದಕ್ಕೆ ಒಂದು ಸಾಕ್ಷಿ ಇಲ್ಲಿದೆ. ಬಂದಾಗ ನನಗೆ ಮತ್ತೊಂದು ಅಚ್ಚರಿಯವಿತ್ತು. ಈ ದೇವಸ್ಥಾನದ ಒಟ್ಟರೆ ಇವತ್ತೊಂದು ಶಾಮಿಯಾನ ಹಾಕಿರ್ಬೋದು ಅಂತ ಭಾವಿಸಿದೆ, ಬಂದಿದ್ದೇನೆ. ಆದ್ರೆ ಬಂದಾಗ ಇಲ್ಲೊಂದು ಒಂದು ಒಂದೊಳ್ಳೆಯ ವ್ಯವಸ್ಥೆ, ಯಾವುದೇ ಅಡಚಣೆಗಳಿಲ್ಲ, ವಿಘ್ನಗಳು ಧಾರ್ಮಿಕ ಕಾರ್ಯಕ್ರಮಗಳಿಗೆ ಮತ್ತು ಸತ್ಕಾರ್ಯಕ್ರಮಗಳಿಗೆ ವಿಘ್ನಗಳಿಲ್ಲ ಅಂತೆ. ಏನು ವಿಘ್ನಗಳಿದ್ರು ಅದು ಒಳ್ಳೆಯದಾಗಿ ಪರಿವರ್ತನೆ ಆಗತ್ತೆ ಅನ್ನುವ ಹಾಗೆ ಇಲ್ಲಿ ಬಂದಾಗಲೇ ನನಗೆ ಅಂಥದ್ದೊಂದು ಆ ಸಾನ್ನಿಧ್ಯ ಫೀಲ್ ಆಯಿತು. ಬಹಳ ಒಳ್ಳೆಯ ಮನಸ್ಸುಗಳು ಇಲ್ಲಿ ಒಟ್ಟಾಗಿರೋದಕ್ಕೆ ಬಹಳ ಖುಷಿ ಅನಿಸುತ್ತಾ ಇಲ್ಲಿ ಆ ಮೂರು ಟ್ಯಾಗ್ ಲೈನ್ ಅನ್ನು ಬಹಳ ಅಭಿಮಾನದಿಂದ ಮೆಚ್ಕೊಳ್ತೇನೆ ನಾನು. ಯಾಕೆಂದ್ರೆ ಉದ್ದೇಶಗಳು ಹಾಗೆ ಇರಬೇಕು. ಕ್ರೀಡೆ, ಹಗ್ಗ ಜಗ್ಗಾಟದಂತಹ ಕ್ರೀಡೆಗಳನ್ನ ನಮ್ಮೊಳಗಡೆ ತಂದು ನಿಲ್ಲಿಸುವುದರ ಮೂಲಕ ನಾವೆಲ್ಲರೂ ಒಟ್ಟೆ ಒಟ್ಟಾಗ್ತೇವೆ. ಅಲ್ಲಿ ಎಳೆಯುವುದಿರ್ಬೋದು, ಆದ್ರೆ ಮನಸ್ಸುಗಳು ಒಟ್ಟಾಗತ್ತೆ. ಕಬಡ್ಡಿ ಕಾಲು ಎಳೆಯುವುದಿರ್ಬೋದು, ಆದ್ರೆ ಬದುಕನ್ನ ನಮಗೆ ಜಾರಿ ಬೀಳದ ಹಾಗೆ ಇನ್ನೊಬ್ಬರು ಕಷ್ಟಕ್ಕಿದ್ದಾಗ ಮತ್ತೊಬ್ಬರು ಯಾರೋ ಕಾಲು ಎಳೀತಾರೆ ಅಂದಾಗ ನಾವೆಲ್ಲರೂ ಒಟ್ಟಾಗಿ ಅವರ ಜೊತೆಗೆ ನಿಂತುಕೊಳ್ಳುವಂಥ ಒಂದು ಅವಕಾಶವನ್ನ ಕ್ರೀಡೆ ಕಲಿಸಿಕೊಡುತ್ತೆ. ಅಂತಹದೊಂದು ಪುಣ್ಯ ಕೆಲಸವನ್ನ ನಮ್ಮ ಜೊತೆಗೆ ನಿಂತುಕೊಳ್ಳುತ್ತೆ.
ಸಹಕಾರವನ್ನ, ಶ್ರಮದಾನವನ್ನ ಮಾಡುವುದರ ಮೂಲಕ ನೂರಾರು ಕೆಲಸಗಳನ್ನ ಹಗಲಿರುಳು ಮಾಡುವಂಥದ್ದು. ಅದರಲ್ಲೂ ಕೂಡ ಬಹಳ ಮೆಚ್ಚಿಕೊಂಡೆ ರಾತ್ರಿಯ ಕೆಲಸಗಳು ಅಂತ. ರಾತ್ರಿ ನಾವು ಈ ಕೆಲಸಗಳನ್ನ ಮಾಡ್ತೇವೆ ಅಂತ ದೀಪ ಹಚ್ಚುತ್ತೇವೆ ನಾವು. ಓ ಅಲ್ಲಿ ಕಾಣುವ ಕತ್ತಲೆಯನ್ನು ಓಡಿಸ್ಲಿಕ್ಕೋಸ್ಕರ ಅಲ್ಲ, ನಮ್ಮ ಒಳಗಿನ ಮನಸ್ಸು, ನೋವು, ಸಂಕಟ, ಇನ್ನೊಬ್ಬರ ಬಗ್ಗೆ ದ್ವೇಷ, ಅಸೂಯೆ, ಮತ್ತೊಂದು ಇನ್ನೊಂದುಗಳನ್ನು ಹೋಗಲಾಡಿಸುವಂತಹದಕ್ಕೆ ಅತ್ಯುತ್ತಮವಾದಂತಹ ಒಂದು ಸಂಕೇತವಾಗಿ ದೀಪವನ್ನು ಬೆಳಗ್ತೇವೆ. ಇವತ್ತು ಮತ್ತೊಮ್ಮೆ ದೀಪವನ್ನು ಬೆಳಗಿಸಿದ್ದೇವೆ. ಆ ಮೂಲಕ ಮತ್ತಷ್ಟು ಮನಸ್ಸುಗಳನ್ನ, ಮತ್ತಷ್ಟು ಮನೆಗಳನ್ನ, ಮತ್ತಷ್ಟು ನೆಮ್ಮದಿಯ ಮೂಲಕ ಈ ತಂಡ ಖಂಡಿತವಾಗಿಯೂ ಬೆಳಗಿಸತ್ತೆ. ಆ ಶಕ್ತಿಯನ್ನು ಖಂಡಿತವಾಗಿಯೂ ದೇವರು ಕರುಣಿಸತ್ತೆ. ನಮ್ಮೊಳಗಡೆ ಮತ್ತಷ್ಟು ತೇಜಸ್ಸುಗಳು ಹೊಮ್ಮತ್ತೆ. ನೂರು ಕಾಲವೂ ಕೂಡ ಈ ಶಾಸ್ತಾರ ಫ್ರೆಂಡ್ಸಿನ ಕೆಲಸ ಕಾರ್ಯಕ್ರಮಗಳು ನಿರಂತರವಾಗಿರ್ತದೆ. ಕೆಲಸಕ್ಕೂ ಶ್ರಮದಾನಕ್ಕೂ ವ್ಯತ್ಯಾಸ ಇದೆ. ಕೆಲಸ ಮಾಡಿದ್ರೆ ಸಂಬಳ ಸಿಗುತ್ತೆ, ಆ ಸಂಬಳ ಎಲ್ಲಿಗೆ ಹೋಯಿತು ಅನ್ನುವಂಥದ್ದು ನಮ್ಮ ಲೆಕ್ಕಾಚಾರದಲ್ಲಿ ಇರುವುದಿಲ್ಲ. ಶ್ರಮದಾನಕ್ಕೆ ಸಂಬಳ ಇಲ್ಲ. ಹಾಗಾದ್ರೆ ಏನೋ ಒಂದು ಅಲ್ಲಿ ಏನೋ ಒಂದು ಅರ್ನ್ ಆಗಿರ್ಬೇಕಲ್ಲ, ಅದೆಲ್ಲ ಹೋಗುತ್ತೆ? ನಮ್ಮ ಅಕೌಂಟಲ್ಲಿ ಅದೆಲ್ಲೋ ಒಂದು ಕಡೆ ಕ್ರೆಡಿಟ್ ಆಗ್ತಾ ಹೋಗುತ್ತೆ. ಶ್ರಮದಾನದ ಮೂಲಕ ಶಾಶ್ವತವಾಗಿ ನಮ್ಮೊಳಗಿಂದ ನೆಮ್ಮದಿ ಖುಷಿಯಾಗಿರುತ್ತೆ. ನೀವು ಹೌದಾ ಅಲ್ವಾ ಅಂತ ಭಾವಿಸಿ ನೋಡಿ. ನೀವು ಕೆಲಸಕ್ಕೆ ಹೋಗಿ ದಿನ ಬಂದ ದಿನ ಸುಸ್ತಿನಲ್ಲಿ ಇರ್ತೀರಿ, ಶ್ರಮದಾನಕ್ಕೆ ಹೋಗಿ ಬಂದ ದಿನ ಸಮಾಧಾನದಲ್ಲಿರ್ತೀರಿ. ಯಾಕೆಂದ್ರೆ ಅವತ್ತು ಇನ್ಯಾರೋ ಸಂತೋಷಕ್ಕೆ ನೀವು ಕಾರಣ ಆಗಿರ್ತೀರಿ, ಅವರ ಸಂತೋಷವನ್ನು ಇಮ್ಮಡಿಗೊಳಿಸಿರ್ತೀರಿ, ಅವರ ಕಷ್ಟಗಳಿಗೆ ನೀವು ಜೊತೆಯಾಗಿರ್ತೀರಿ, ಅವರ ಕೈ ಹಿಡಿದಿರ್ತೀರಿ, ಅವರ ಮನೆ ಕಟ್ಟಿಸಿರ್ತೀರಿ, ಅವರ ಪ್ರಾಂಗಣದಲ್ಲಿ ಏನೋ ಸತ್ಕಾರ್ಯಗಳನ್ನ ಮಾಡುತ್ತಿರ್ತೀರಿ. ಆ ಎಲ್ಲ ಅವರ ಸಂತೋಷಗಳು ಅವರ ಪ್ರಾರ್ಥನೆಯಲ್ಲಿ ಅವರು ಕೈ ಮುಗಿಯುವಾಗ ದೇವರೆದುರು ನಿಂತಾಗ ಇವತ್ತು ನಮ್ಮ ಜೊತೆಗೆ ಇದ್ದವರಿಗೆಲ್ಲರಿಗೂ ಒಳ್ಳೆಯದಾಗ್ಲಿ ಅಂತ ಹೇಳುವಂತಹ ಪ್ರಾರ್ಥನೆ ನಮ್ಮ ದೇವರು ನಿಮಗೆ ಒಳ್ಳೆಯದೊಂದು ನಿದ್ದೆಯನ್ನು ಕೊಡುತ್ತೆ. ಅದಕ್ಕಿಂತ ಹೆಚ್ಚು ಗೆಲುವು, ಅದಕ್ಕಿಂತ ಹೆಚ್ಚು ಸಂಭ್ರಮ, ಅದಕ್ಕಿಂತ ಹೆಚ್ಚು ಅರ್ನಿಂಗ್ ಯಾವುದಿದೆ? ಇನ್ನೊಬ್ಬರಿಗೆ ಕೊಡಬಹುದಾದಂಥ ನೆಮ್ಮದಿಗಳಿಗೆ, ಇನ್ನೊಬ್ಬರ ಪ್ರಾರ್ಥನೆಯಲ್ಲಿ ಬರಬಹುದಾದ ಅವಕಾಶಗಳಿಗೆ ನಿತ್ಯ ನಿರಂತರವಾಗಿ ನಾವು ಯಾವಾಗ ದುಡಿಯುತ್ತೇವೋ ಆ ಬದುಕು ಯಾವತ್ತೂ ಕೂಡ ದೇವರ ಅನುಗ್ರಹಕ್ಕೆ ಪ್ರಾಪ್ತ ಆಗತ್ತೆ. ಅಂತಹದೊಂದು ಕೆಲಸವನ್ನ ನಿರಂತರವಾಗಿ ಮಾಡುವಂತಹ ಶಕ್ತಿ ಶಾಸ್ತಾರ ಫ್ರೆಂಡ್ಸಿಗೆ ಲಭ್ಯವಾಗಲಿ. ನಿಮ್ಮ ಮೂಲಕ ಮತ್ತಷ್ಟು ಮನೆ, ಮತ್ತಷ್ಟು ಮನಸ್ಸು, ಮತ್ತಷ್ಟು ಒಳ್ಳೆಯ ಕಾರ್ಯಗಳು ಈ ನೆಲದಲ್ಲಿ ಸದಾ ಜಾಗೃತವಾಗಿರುವ ಹಾಗೆ ಮಾಡಲಿ. ಸದಸ್ಯರ ಸಂಖ್ಯೆ ಹೆಚ್ಚಾಗಲಿ, ನಿಮ್ಮ ಕೆಲಸಗಳು ನಿರಂತರವಾಗಿ ಶಾಶ್ವತವಾಗಲಿ ಅಂತ ಹೇಳ್ತಾ ಶಾಸ್ತಾರ ಸಾವಿರ ಸಾವಿರ ಒಳ್ಳೆಯ ಕಾರ್ಯಕ್ರಮಗಳಿಗೆ ಮುನ್ನುಡಿಯಾಗಲಿ ಅಂತ ಹೇಳ್ತಾ.
ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ವಿನೋದ್ ಕುಮಾರ್ ಬಾಕಿಜಾಲು, ವಕೀಲರು ಹಾಗೂ ಅಧ್ಯಕ್ಷರು ನಲವತ್ತೊಂದನೇ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ನೆಲ್ಯಾಡಿ ಹಾಗೂ ಶ್ರೀಯುತ ಹರೀಶ್ ನೆರಿಯ, ರಾಜ್ಯ ಮಟ್ಟದ ಭಜನಾ ತರಬೇತುದಾರರು ಭಾಗವಹಿಸಿದ್ದರು.
ಇನಿ ಶಾಸ್ತಾರೀಶ್ವರ ಫ್ರೆಂಡ್ಸ್ ಪನ್ಪುನವು ಒಂಜಿ ಕೇವಲ ಒಂಜಿ ಸಂಘಟನೆಯಾದ ಒರಿಯಂದೆ ಇನಿ ಸಮಾಜಕ್ಕೆ ಬೋಡಾಪಿನಂಚಿನ ಸಮಾಜ ಸೇವೆನ ಮಲ್ತೊಂದು ಒಂಜಿ ಶ್ರಮದಾನದ ಮುಖಾಂತರ ಇಪ್ಪು ಬಾರಿ ಪೊರ್ಲುದೊಂಜಿ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಂತ್ ಕೊಡ್ತೇರಿ. ಅವೇ ರೀತಿಯಾದ ಕ್ರೀಡೆಡು ಹಗ್ಗ ಜಗ್ಗಟನ್ಲ ಬಾರಿ ಯಶಸ್ವಿಯಾದ ನಮ್ಮ ಪುತ್ತೂರು ಕಡಬ ಬೆಳ್ತಂಗಡಿ ತಾಲೂಕುಲೆಡು ಬಾರಿ ಪುದರ್ದೆತ್ತಿನ ತಂಡವು ಇಂದು ಕೇಂದ್ರ ಅವು ಶಾಸ್ತಾರ ಫ್ರೆಂಡ್ಸ್. ಇನಿ ಸಮಾಜ ಸೇವೆದ ಮುಖಾಂತರವಾದ ಒಂಜಿ ನಾಲ್ಕು ಜನಕ್ಕೆ ಸಂಸ್ಕಾರನು ಕಲ್ಪ ಒಂದಿಪ್ಪು ನಾವು ಭಜನೆ ಒಂಜಿ ಕುಣಿತ ಭಜನೆ ಅದಿಪ್ಪು ಅತ್ತಂದಾಂಡ ನಮ್ಮೊಂಜಿ ಕುಲ್ಲುದು ಭಜನೆ ಇಲ್ಲಲೊಂಜಿ ಎರಡು ಭಜನೆನ ಜೋಕುಲು ಪನ್ಪೇರಂದಾಂಡ ಐಕಿ ಈ ಸಂಘಟನೆ ಕಾರಣ ಒಂದ ಆನಂದಾಂಡ ಐಕಿಯಾನ ಅಭಿನಂದನೆ ಸಲ್ಲಿಸ ಒಂದುಲ್ಲೆ. ಶಾಸ್ತಾರದ ಒಂಜಿ ಕಾರ್ಯಚಟುವಟಿಕೆ ತೂನಗ ಶ್ರಮದಾನ ದಿಪ್ಪು ಅತ್ತಂದಾಂಡ ಒಂಜಿ ಪಾಪದಯಾಗ ಒಂಜಿ ಇಲ್ಲು ಬೂರ್ನಂಚಿನ ಸಂದರ್ಭಡು ಐಕೊಂಜಿ ಓಡುದ ಮಾಡು ಮನ್ಪುನಂಚಿನ ವ್ಯವಸ್ಥೆ ಅದಿಪ್ಪು ಅತ್ತಂದಾಂಡ ದೇವಸ್ಥಾನದ ಈ ವಟಾರನು ಈತು ಪೊರ್ಲುಡು ದಿವೋನುಂದಾಂಡ ಐಕ ಕಾರಣ ಶಾಸ್ತಾರೇಶ್ವರ ಫ್ರೆಂಡ್ಸ್. ಇಂಚಿನ ಮಾತ ಕಾರ್ಯಕ್ರಮಲೇನು ಮನ್ಪುಣೆದ ಒಟ್ಟಿಗೆ ಸಮಾಜಗ್ ನಮ್ಮ ಹಿಂದೂ ಸಮಾಜಗೊಂಜಿ ಅನಿವಾರ್ಯವಾಯಿನಂಚಿನ ಸಂದರ್ಭದ ಬತ್ತಿಂದಾಂಡ ನಮ್ಮ ಐಕೆ ಪೆರಿಸಾಯದ ಉಂತುಡು ಬಂಡದು ನಮ್ಮ ಆ ಉದ್ದೇಶದಿ ಒಂದಿನಿ ಸಮಾಜನ ಕಟ್ಟನಂಚಿನ ಬೇಲೇನು ಶಾಸ್ತಾರೇಶ್ವರ ಫ್ರೆಂಡ್ಸ್ ಮಂತೊಂದುಂಡು. ಶಾಸ್ತಾರೇಶ್ವರದ ಅಧ್ಯಕ್ಷರು ಅನಿಲ್ ರೈ ಯಾರ್ಪಲ ಎಂಗಲ್ನ ಆತ್ಮೀಯರು, ಜಾಗರಣ ವೇದಿಕೆದ ಅಧ್ಯಕ್ಷರಾದಿತ್ತನಾರು, ಎಡ್ಡೆ ಸಂಘಟನಾ ಚತುರೆ ಅರ್ನ ಈ ಅವಧಿಡು ಒಂಜಾತ್ ಎಡ್ಡೆ ಬೇಲೆಲಾತ ನನ್ನ ದುಂಬುಗು ಬರ್ಪುನಂಚಿನ ಹೊಸ ತಂಡವು ಉಂಡು. ಅವಲ ನನಲ ನೆಕ್ ಮಿತ್ತಿನ ಮಿತ್ತು ಪುದರ್ನ ದೆಪ್ಪಡು. ನಮ್ಮ ಕೇವಲ ಕಡಬ ಪುತ್ತೂರು ಭಾಗಕ್ಕೆ ಸೀಮಿತ ಒಂದೇ ಜಿಲ್ಲೆಡು ನಮ್ಮ ಒಂಜಿ ಎಡ್ಡೆ ತಂಡ ಪನ್ಪುನವು ಪುದರ್ ಬರಡು ಪನ್ಪುನ ಎನ್ನ ಆಶಯ. ಸಮಾಜಗ್ ಒಂಜಿ ಎಲ್ಲಿಯ ಕೊಡುಗೆಯದು ಏರು ಬಂಗಡುಲ್ಲೆನ ಏರು ಸಮಸ್ಯೆಡುಲ್ಲೆನ ಸಮಾಜಗೂ ಒಂಜಿ ದೇವಸ್ಥಾನಗ್ ಇಂಚಿನ ಆವಡು ಒಂಜಿ ಸಮಾಜಗೂ ಇಂಚಿನ ಒಂಜಿ ವ್ಯವಸ್ಥೆ ಬಸ್ ಸ್ಟ್ಯಾಂಡ್ ಅಂಚಿನ ವ್ಯವಸ್ಥೆ ಎಲ್ಲ ಆವಡು ಅಪಗ ಐಕ್ ಸಹಕಾರ ಕೊರ್ದು ಒಂಜಿ ಇತ್ತನ ಪತ್ತು ರೂಪಾಯಿ ಒಂಜಿ ರೂಪಾಯಿ ಎತ್ತು ಕೊರ್ಪೇನ ಆಯನ ಮನಸ್ಸು ಏಪಲ ನೆಮ್ಮದಿಡಿಪುಂಡು. ಈ ವಿಚಾರನ ಪಣ್ಣೊಂದು ನನ್ನ ಬರ್ಪುನಂಚಿನ ತಂಡಗ ಶುಭ ಆರೈಕೆ ಮಂತೊಂದು ಅವಕಾಶ ಕೊರ್ನಂಚಿನ ಶಾಸ್ತಾರೇಶ್ವರ ಫ್ರೆಂಡ್ಸ್ ಆರ್ಪಲ ಬೊಲೆಗೆ ಧನ್ಯವಾದ.
ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ ದಿವ್ಯ ಮಹಾ ಧ್ಯೇಯ ಮಹಾ ಜಲಧಿಯೆಡೆಗೆ ಸುಲಲಿತವಾಗಿ ಹರಿಯುವ ಅನ್ನುವಂತಹ ಸಂಘದ ಧ್ಯೇಯ ಗೀತೆ ಏನಿದೆಯಾ, ಆ ಧ್ಯೇಯ ಗೀತೆಯಲ್ಲಿ ಯಾವ ರೀತಿಯಲ್ಲಿ ನಮ್ಮನ್ನು ನಾವು ಸಮಾಜದಲ್ಲಿ ತೊಡಗಿಸಿಕೊಳ್ಬೇಕು ಅನ್ನುವಂಥದ್ದನ್ನು ಆ ಗೀತೆಯಲ್ಲಿ ತೋರಿಸಿಕೊಟ್ಟಿದೆಯಾ, ಆ ಸಾಲುಗಳು ಇಂದು ಶಾಸ್ತಾರದ ಫ್ರೆಂಡ್ಸ್ ಅನ್ನುವಂತಹ ಒಂದು ಯುವ ಮನಸ್ಸುಗಳಲ್ಲಿ ಹಾಸುಹೊಕ್ಕಾಗಿ ಈ ಸಮಾಜದ ಕಣ್ಣಾಗಿ ಅವರು ಮುನ್ನಡೀತಾ ಇದ್ದಾರೆ. ಆ ತಂಡಕ್ಕೆ ನನ್ನ ಗೌರವಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಿಕೊಳ್ಳುತ್ತಾ, ಈ ತಂಡವು ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದಲಿ ಅನ್ನುವಂತಹ ಶುಭ ಹಾರೈಕೆಯೊಂದಿಗೆ.
ವೇದಿಕೆಯಲ್ಲಿ ದೇವಸ್ಥಾನದ ಗೌರವಾಧ್ಯಕ್ಷರಾದ ಸೂರ್ಯನಾರಾಯಣ ಜೋಗಿತ್ತಾಯ, ಅಧ್ಯಕ್ಷರಾದ ಸುಂದರಗೌಡ ಅತ್ರಿಜಾಲು, ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀಧರ ನುಜಿನ್ನಾಯ, ಶಾಸ್ತಾರ ಫ್ರೆಂಡ್ಸ್ನ ಉಪಾಧ್ಯಕ್ಷರಾದ ಶಿವಪ್ರಸಾದ್ ದುಗ್ಗಲ, ಶಾಸ್ತಾರ ಫ್ರೆಂಡ್ಸ್ನ ಕಾರ್ಯದರ್ಶಿಗಳಾದ ಶ್ರೀಯುತ ಪ್ರಸಾದ್ ಮೂಲೆಮನೆ ಉಪಸ್ಥಿತರಿದ್ದರು.
ಪ್ರತಿ ಒಂಜಿ ಕ್ಷೇತ್ರ ದಾಯೆಂದ್ ಪಂಡ ಈ ಶಾಸ್ತಾರ ಫ್ರೆಂಡ್ಸ್ ಕೇವಲ ಗೊಬ್ಬುಗು ಸೀಮಿತ ಆವಂತೆ ಬೇತೆ ಬೇತೆ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಅಂಚನೆ ಊರುಡು ಒಲಂಡ್ಲ ಸಮಸ್ಯೆ ಆದಿತ್ತಿಂದ ತಕ್ಷಣ ಅಲ್ಬೋದು ಸ್ಪಂದಿಸನ. ಐತ ಒಟ್ಟುಗು ದೇವಸ್ಥಾನದ ಕೇವಲ ಎಂಕ್ಲೊಂಜಿ ಆಡಳಿತ ಸಮಿತಿ ಉಂಡು, ಐತ ಒಟ್ಟು ಶಾಸ್ತಾರ ಫ್ರೆಂಡ್ಸ್ ಸಮಿತಿ ಉಂಡು. ಸಮಿತಿಯಲ್ಲಿ ಎಂಕ್ಲ ಮಲ್ಪಡ್ತು ಜಾಸ್ತಿ ಕೆಲಸ ಈ ದೇವಸ್ಥಾನ ನಿತ್ಯ ನಿರಂತರ ಈ ಒಂಜಿ ಶಾಸ್ತಾರ ಫ್ರೆಂಡ್ಸ್ ಆಗಲು ಎಂಕ್ಲೊಟ್ಟುಗು ಕೈ ಜೋಡಿಸೋಂದ್ರೆ ಐಕ್ ವಿಶೇಷವಾದ ಆಡಳಿತ ಸಮಿತಿ ಪರವಾದ ಅಗಲಿಗೆ ಅಭಿನಂದನೆ ಕೊರೊಂದುಲ್ಲೆ.
ಶಾಸ್ತಾರ ಫ್ರೆಂಡ್ಸ್ ಇನ್ನಿಗೆ ಆಜನೇ ವರ್ಷ ಕರೆದು ಏಳನೇ ವರ್ಷ ಪಾದಾರ್ಪಣೆ ಮಾತೊಂದಿಲ್ಲ. ನಮ್ಮ ಗ್ರಾಮದ ಲೈಫು, ಸೀಮೆದ ಲೈಫು, ಶಾಲೆ, ಅಂಗನವಾಡಿ, ದೇವಸ್ಥಾನ, ದೈವಸ್ಥಾನದ ಶ್ರಮದಾನ ಮತ್ತೊಂದು ಎಟ್ಟೆ ಪುದರ್ನ ಪಡೆಯೊಂದು ಬತ್ತ. ಈ ಎಟ್ಟೆ ಪುದರ್ನ ಪಡೆತಂದು ಬಂಟ ಕಾರಣ ನನ್ನ ಊರ್ದ ಪ್ರತಿ ಒಂಜಿ ಇಲ್ಲ ಇಲ್ಲದಾಗಲ ಸಹಕಾರ, ನನ್ನ ದುಂಬುಗಳ ಇಂಚರಣಿ ಸಹಕಾರ ಏನೊಂದು ಎರಡು ಪಾತ್ರ.
ವಾರ್ಷಿಕ ಪದಗ್ರಹಣದ ನಿಮಿತ್ತ ಬೆಳಿಗ್ಗೆ ಶಾಸ್ತಾರೇಶ್ವರ ದೇವಸ್ಥಾನಕ್ಕೆ ನಿತ್ಯ ಪೂಜೆಯನ್ನು ಸಲ್ಲಿಸಿ ಸಂಜೆ ನಾಲ್ಕರಿಂದ ದೇವರಿಗೆ ಕುಣಿತಾ ಭಜನಾ ಸೇವೆಯನ್ನ ಶಾಸ್ತಾರ ಫ್ರೆಂಡ್ಸ್ನ ಕುಣಿತಾ ಭಜನಾ ತಂಡದವರು ನೆರವೇರಿಸಿದರು. ನಂತರ ಶ್ರೀ ದೇವರಿಗೆ ವಿಶೇಷ ರಂಗಪೂಜೆ ನಡೆಯಿತು. ಸಾರ್ವಜನಿಕ ಭಕ್ತಾಭಿಮಾನಿಗಳಿಗೆ ಅನ್ನ ಸಂತರ್ಪಣೆಯನ್ನು ನೀಡಲಾಯಿತು. ವೇದಿಕೆಯಲ್ಲಿ ಶಾಸ್ತಾರ ಫ್ರೆಂಡ್ಸ್ಗೆ ನಿರಂತರವಾಗಿ ಸಹಕಾರವನ್ನ ಕೊಟ್ಟ ಬಾಲಕೃಷ್ಣಗೌಡ ಬಟ್ಟಿಗದ್ದೆ, ಸುಂದರಗೌಡ ಬಾಯ್ತ್ರೋಡಿ, ತಿಮ್ಮಪ್ಪ ಬಾಯ್ತ್ರೋಡಿ, ಲೋಕೇಶ್ ರಾಮನಗರ ಇವರನ್ನ ಶಾಲು ಹಾಕಿ ಅಭಿನಂದಿಸಲಾಯಿತು. ಕಾರ್ಯಕ್ರಮವನ್ನ ಶೀನಪ್ಪ ಬರಮೇಲು ನಿರೂಪಿಸಿದರು. ಸುರೇಶ್ ಪಡಿಪಂಡ ಪ್ರಾಸ್ತಾವಿಕದೊಂದಿಗೆ ಸ್ವಾಗತಿಸಿದರು. ಪ್ರಕಾಶ್ ರಾಮನಗರ ಕಾರ್ಯಕ್ರಮಕ್ಕೆ ಧನ್ಯವಾದವಿತ್ತರು.
ಶಾಸ್ತಾರ ಫ್ರೆಂಡ್ಸ್ ಕುತ್ರಾಡಿ ಹಾರ್ಪಳ ಇದರ ಏಳನೇ ವರ್ಷದ ಪದಗ್ರಹಣ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ವಹಿಸಿರುವ ಶ್ರೀ ಅನಿಲ್ ರೈ ಹಾರ್ಪಳ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇನೆ.